ಭೂಗುತ್ತಿಗೆ ವಿರೋಧಿ ಐಕ್ಯ ಹೋರಾಟ ಸಮಿತಿ ಮತ್ತಿತರ ಸಂಘಟನೆಗಳ ವತಿಯಿಂದ ವಿರಾಜಪೇಟೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಇತ್ತೀಚೆಗೆ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಕರ್ನಾಟಕ ಕಂದಾಯ ಕಾನೂನು ತಿದ್ದುಪಡಿ ಮಾಡಿದೆ. ಇದು ಮಾಲೀಕರ ಪರ ಹಾಗೂ ಕಾರ್ಮಿಕರ ವಿರೋಧವಾಗಿದ್ದು, ರಾಜ್ಯ ಸರ್ಕಾರ ತಂದಿರುವ ಭೂಗುತ್ತಿಗೆ ಕಂದಾಯ ಕಾಯ್ದೆ ತಿದ್ದುಪಡಿಯಿಂದ ಕೂಡಲೇ ರದ್ದುಗೊಳಿಸಬೇಕು. ಕೊಡಗು ಜಿಲ್ಲೆಯ ಭೂಮಿಯ ಶೇಕಡ 70 ಭೂಮಿಯು ಕಾರ್ಪೊರೇಟ್ ಕಂಪನಿಗಳ, ರಾಜಕಾರಣಿಗಳ, ಅತಿ ದೊಡ್ಡ ಭೂಮಾಲೀಕರ ಮತ್ತು ಮಧ್ಯಮ ವರ್ಗದವರ ಭೂಮಾಲೀಕರ ಕೈಯಲ್ಲಿ ಇರುತ್ತೆ. ಈ ಹಿಂದೆ ಸರ್ಕಾರದ ಜಾಗವೊಂದ 99 ವರ್ಷಕ್ಕೆ ಗುತ್ತಿಗೆ ನೀಡಲಾಗಿದ್ದು, ಅದರ ಅವಧಿ ಮುಗಿದಿದ್ರೂ ಕೂಡ ಅವರಿಂದ 1 ಸೆಂಟ್ ಜಾಗವೊಂದ ಮರಳಿ ಪಡೆಯಲು ಸಾಧ್ಯವಾಗಿಲ್ಲ ಎಂದು ತಿಳಿಸಿದರು. ಕೊಡಗಿನಲ್ಲಿ ಅನೇಕ ಭೂಮಾಲೀಕರು ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಒತ್ತುವರಿಯಿಂದ ತೆರವುಗೊಳಿಸಿ ಎಂದು ನಾವು ಅನೇಕ ಬಾರಿ ಪ್ರತಿಭಟನೆ ನಡೆಸಿದ್ದೇವೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ವಿರಾಜಪೇಟೆ ತಹಶೀಲ್ದಾರ್ ರಾಮಚಂದ್ರ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಸಂದರ್ಭ ವಿವಿಧ ಸಂಘಟನೆಯ ಮುಖಂಡರಾದ VR Rajinikanth, Satish HB, Nagesh, Lava, Gayathri Narasimha, Ramesh HB, Shivappa HR, Mani ಸೇರಿದಂತೆ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಜೊತೆಗೆ ಟಾಟಾ ಕಾಫಿ, ಬಿಬಿ ಅಗರ್ಭ ಶ್ರೀಮಂತರು ಅವರ ಜಾಗದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಅವರು ಇಲ್ಲಿ ಇಟ್ಕೊಂಡಿದ್ದಾರೆ. ಅದರ ಮಧ್ಯದಲ್ಲೂ ಮೈಸಾರಿ ಜಾಗ. ಹಾಗಾಗಿ ಜಿಲ್ಲೆಯ ಸರ್ಕಾರಿ ಭೂಮಿಯ ಸಮಗ್ರ ತನಿಖೆ ಆದರೆ, ಸರ್ವೆ ಆದರೆ ಖಂಡಿತವಾಗ್ಲೂ ಸರ್ಕಾರಿ ಭೂಮಿ ಎಷ್ಟಿದೆ ಅಂತ ಹಿಂದೆ ಸುಬೋಧ್ ಯಾದವ್ ಜಿಲ್ಲಾಧಿಕಾರಿ ಆಗಿದ್ದಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಜಿಲ್ಲೆಯಲ್ಲಿ 35,000 ಹೆಕ್ಟೇರ್ ಭೂಮಿ ಸರ್ಕಾರಿ ಭೂಮಿ ಇದೆ ಅಂತ ಹೇಳಿದ್ದಾರೆ. ತಕ್ಷಣದಲ್ಲೇ ಮುಂದಿನ ತಿಂಗಳು ಅವರಿಗೆ ವರ್ಗಾವಣೆ ಏನೇ ಇರಲಿ, ಆ ರೀತಿಯ ಸತ್ಯವನ್ನು ಹೇಳುವಂತ ಅಧಿಕಾರಿಗಳನ್ನು ಈ ಜಿಲ್ಲೆಯಲ್ಲಿ ಇಟ್ಕೊಳ್ಳೋದಿಲ್ಲ ಅಂತ ಹೇಳೋದು ನಮ್ಗೆ ಗೊತ್ತಿದೆ. ಹಾಗಾಗಿ ನಾವು ಇವತ್ತು ಒತ್ತಾಯ ಮಾಡ್ತಿದ್ವಿ, ಸರ್ಕಾರಿ ಭೂಮಿ ಇದೆ ಅಂತ ಡಿಕ್ಲೇರ್ ಆಗಿದೆ, ಸರ್ಕಾರದ ದಾಖಲೆಗಳಲ್ಲಿದೆ. ಹಾಗಾಗಿ ಸಮಗ್ರವಾದಂತ ತನಿಖೆ ಆದ್ರೆ ಸತ್ಯಾಂಶ ಹೊರಗಡೆ ಬರ್ತದೆ. ಮತ್ತೆ ನಾವು ಈ ವೇದಿಕೆ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀವಿ, ಯಾರೆಲ್ಲ 5 ಎಕರೆ ಒಳಗಡೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಅದನ್ನು ಬಿಟ್ಕೊಡಿ. ಅದಕ್ಕಿಂತ ಮೇಲೆ ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಂದ ಸರ್ಕಾರ ತಕ್ಷಣವೇ ವಾಪಸ್ ತಗೊಳ್ಬೇಕು. ಯಾರೆಲ್ಲ ನಿವೇಶನ ರಹಿತರಿದ್ದಾರೆ, ಭೂಮಿ ರಹಿತರಿದ್ದಾರೆ, ಕಳೆದ 18-19ರಲ್ಲಿ ಪ್ರಳಯದ ಸಂದರ್ಭದಲ್ಲಿ ಭೂ ಕಳ್ಕೊಂಡಿದ್ದಾರೆ, ಮನೆ ಕಳ್ಕೊಂಡಿದ್ದಾರೆ, ಲೈನ್ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಂತವರು ಸಾವಿರಾರು ಸಂಖ್ಯೆಯಲ್ಲಿ ಜಿಲ್ಲೆಯಲ್ಲಿ ವಾಸ ಮಾಡ್ತಾರೆ. ಅಂತವರಿಗೆ ಇದನ್ನು ಹಂಚಿಕೆ ಮಾಡುವಂತ ಕೆಲಸಕ್ಕೆ ನಮ್ಮ ಮೂಲಕ ಮುಖ್ಯಮಂತ್ರಿ.